ಹಾಯ್, ಹಲೋ, ನಮಸ್ತೆ family, welcome back to my YouTube channel. ನಾನು ನಿಮ್ಮ ಆಶಾ ನವೀನ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ, ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಸಂಡೇ ಮಾರ್ನಿಂಗಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಟೈಮ್ ಬಂದು 8 ಗಂಟೆ ಹತ್ತತ್ರ ಆಗ್ತಾ ಇದೆ. ಬೇಗನೆ ಎದ್ದು ಕೆಲಸ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಕೂಡ ಆಗಿ ಬಂದಿದ್ದೀನಿ. ನೆನ್ನೆನೂ ಕೂಡ ಎಲ್ಲ ಕ್ಲೀನ್ ಮಾಡಿದ್ನಲ್ಲ, ಹಾಗಾಗಿ ಇವತ್ತು ಬೇಗನೆ ಕೆಲಸ ಆಯಿತು. ಬಟ್ಟೆನೂ ಕೂಡ ಸ್ವಲ್ಪ ಬಟ್ಟೆ ಇತ್ತು, ಮಿಷಿನ್ಗೆ ಹಾಕಿದ್ದೀನಿ, ಅದು ಆಗ್ತಾ ಇದೆ. ಇವಾಗ ನೋಡಿ, ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಆಲೇ ಆಲ್ರೆಡಿ. ನೋಡಿ, ಸ್ವಲ್ಪ ಸಾಮಾನು, ದೇವ್ರ ಸಾಮಾನೆಲ್ಲ ತೆಗೆದು ಸಿಂಕ್ ಹಾಕಿದ್ದೀನಿ. ಪಟ ಪಟ ಅಂತ ದೇವ್ರ ಮನೆ ಮಾಡಬೇಕು, ಯಾಕೆಂದರೆ ಎಷ್ಟು ಬೇಗ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಬೇಗ ಮಾಡಬೇಕು. ಯಾಕೆಂದರೆ ಅಕ್ಕವ್ರ ಮನೆಗೆ ಹೋಗಬೇಕು, ಅಕ್ಕವ್ರ ಊರಿಗೆ ಹೋಗಬೇಕು, ದೊಡ್ಡ ಅಕ್ಕವ್ರ ಊರಿಗೆ. ಯಾಕೆಂದರೆ ಅವ್ರ ಅತ್ತೆದು ಇವತ್ತು 11 ದಿನದ್ದು ಕಾರ್ಯ ಇದೆ, ಅದಕ್ಕೋಸ್ಕರ ಹೋಗಬೇಕು. ಇಲ್ಲಿ ದೇವ್ರ ಸಾಮಾನೆಲ್ಲ ತೆಗೆದು ಸಿಂಕ್ ಹಾಕಿದ್ದೀನಿ. ಈಗ ಆದಷ್ಟು ಬೇಗ ಕೆಲಸ ಮುಗಿಸ್ಬೇಕು. ದೇವ್ರ ಮನೆ ಕೆಲಸ ಅಂದರೆ ಗೊತ್ತೇ ಇರುತ್ತೆ ನಿಮಗೆ, ಒಂದು 2 ಗಂಟೆ ಟೈಮ್ ಆದರೂ ಬೇಕೇ ಬೇಕು. ಹಾಗಾಗಿ ಪಟ ಪಟ ಅಂತ ಮಾಡಿಬಿಡೋಣ. ಹಾಗೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ನಾನು ಬಿಡೋ ಹೊಸ ಹೊಸ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ರೀಚ್ ಆಗುತ್ತೆ ಅಂತ ಹೇಳ್ತಾ, ಹಾಗೆ ನನ್ನ ಹಳೆಯವರ್ಸ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಹೇಗಿರುತ್ತೆ, ಇವತ್ತೆಲ್ಲ ಹೇಗಿರ್ತೀವಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈಗ ತಡ ಮಾಡೋದು ಬೇಡ, ಬೇಗ ಬೇಗ ಪಟ ಪಟ ಅಂತ ದೇವ್ರ ಮನೆ ಎಲ್ಲನೂ ಕ್ಲೀನ್ ಮಾಡಿಬಿಡೋಣ. ನವೀನು ಕೂಡ ಎದ್ದು ಫ್ರೆಶ್ ಅಪ್ ಹೋಗಿದ್ದಾರೆ. ನನ್ನ ದೊಡ್ಡ ಮಗ ಎದ್ದು ಟ್ಯೂಷನ್ಗೆ ಹೋಗಿದ್ದಾನೆ, ಚಿಕ್ಕದು ಇನ್ನೂ ಮಲಗಿದೆ. ಏಳು ಏಳು ಅಂತ ಎಷ್ಟೇ ಎಬ್ಬಿಸ್ತಾ ಇದ್ರು ಕೂಡ ಹೇಳ್ತಾ ಇಲ್ಲ. ನೋಡಿ ಇಲ್ಲಿ ಯಾವ ಥರ ಮಲಗಿದ್ದಾನೆ. ಎದ್ದೇಳು ಮೇಲೆ, ಟೈಮ್ ಆಯಿತು, 8 ಗಂಟೆ ಆಯಿತು ಅಂತ ಹೇಳಿದ್ರು ಕೂಡ ಹೇಳ್ತಾ ಇಲ್ಲ. ಭಾನುವಾರ ಅಲ್ವಮ್ಮ ಇವತ್ತು, ಮಲ್ಕೋತೀನಿ ಬಿಡಮ್ಮ ಅಂತಾನೆ. ರಾತ್ರಿನೇ ಹಿಂದಿನ ದಿನನೇ ಹೇಳ್ಬಿಡ್ತಾನೆ, ಶನಿವಾರ ನೈಟೇ ಹೇಳ್ಬಿಡ್ತಾನೆ, ಅಮ್ಮ ನಾಳೆ ಭಾನುವಾರ ನಾನು ಬೇಗ ಏಳಲ್ಲ, ಮಲ್ಕೊಂಡಿರ್ತೀನಿ ಅಂತ. ಎದ್ದು ಸ್ವಲ್ಪ ಹೊತ್ತು ಓದ್ಕೋ ಪಾಪು ಅಂತ ಹೇಳಿದ್ರೆ ಎಷ್ಟು ಹೇಳಿದ್ರು ಕೇಳಲ್ಲ. ಏನು ಮಾಡೋದು, ಮಕ್ಕಳೇ ಅಷ್ಟಲ್ವಾ. ಆದರೂ ನಮ್ಮ ಮನೆಯಲ್ಲಿ ನಮ್ಮ ಮನೆಯವರು ಸ್ವಲ್ಪ ಎಪ್ಸಲ್ಲ, ಎಪ್ಪಿಸ್ದೆ ಕೂಗದೆ ಆದರೆ ಹೇಳಲಿಲ್ಲ ಅಂತ ಅಂತಾರೆ. ಸರಿ, ಇವಾಗ ಟೈಮ್ ಆಗ್ತಾ ಇದೆ, ನನಗೆ ಟೈಮ್ ಓಡೋದು. ಇವಾಗ ಪಟ ಪಟ ಅಂತ ದೇವ್ರ ಮನೇನ ಕ್ಲೀನ್ ಮಾಡ್ತೀನಿ. ಸಾಧ್ಯವಾದರೆ ದೇವ್ರ ಮನೆ ಕ್ಲೀನ್ ಮಾಡೋದನ್ನು ಕೂಡ ವೀಡಿಯೋ ಮಾಡ್ತೀನಿ, ಸಾಧ್ಯವಾದರೆ ಮಾತ್ರ. ನನ್ನ ಕೆಲಸದ ನಡುವೆಯಲ್ಲೂ ಕೂಡ ಪಟ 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 ಅಂತ ಮಾಡಬೇಕಲ್ವ, ಹಾಗಾಗಿ ನೋಡೋಣ, ಟ್ರೈ ಮಾಡ್ತೀನಿ. ಓಕೆ, ಇವಾಗ ಟೈಮ್ ಇಲ್ಲ, ಎಲ್ಲ ಕ್ಲೀನ್ ಮಾಡಬೇಕು.
ಇನ್ನು ನಾನು ದೇವ್ರ ಮನೆ ಎಲ್ಲನೂ ಕ್ಲೀನ್ ಮಾಡಿಬಿಡೋಣ ಅಂತ ಬೇಗ ಬೇಗ ಮಾಡ್ತಾಯಿದ್ದೆ. ದೇವ್ರ ಮನೆ ಟೈಲ್ಸ್ ಎಲ್ಲನೂ ನೀಟಾಗಿ ಕೂಡ ಒರೆಸ್ಕೋತಾ ಇದ್ದೆ. ಯಾಕೆ ಅಂತ ಹೇಳಿದ್ರೆ ತಿಂಗಳು ಒಂದು ಸಲ ಈ ಥರ ಎಲ್ಲ ಒರೆಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಏಕೆಂದರೆ ನಾವು ಧೂಪ ಎಲ್ಲ ಹಾಕ್ತೀವಲ್ವ, ಹಾಗಾಗಿ ಅದ್ರ ಹೊಗೆ ಎಲ್ಲ ಕೂಡ ಟೈಲ್ಸಲ್ಲಿ ಇರುತ್ತೆ. ಅದಕ್ಕೋಸ್ಕರ ಈ ಥರ ನೀಟಾಗೆಲ್ಲ ಒರೆಸ್ಕೋಬೇಕು. ಹಬ್ಬ ಆಗಿರೋದ್ರಿಂದ ಎಲ್ಲನೂ ಕೂಡ ಡೀಪ್ ಕ್ಲೀನ್ ಮಾಡ್ಕೋತಾ ಇದ್ದೆ. ದೇವ್ರ ಮನೆಯೂ ಕೂಡ ಸಾಮಾನೆಲ್ಲನೂ, ದೇವ್ರ ಸಾಮಾನೆಲ್ಲನೂ ತೊಳೆದು ಅದನ್ನೆಲ್ಲ ನೀಟಾಗಿ ಬರಬಟ್ಟೆಲಿ ಎಲ್ಲನೂ ಒರೆಸ್ಕೋತಾ ಇದ್ದೆ. ಇನ್ನು ಬಂದು ನಾನು ಕಾರ್ಯ ಮುಗಿಸ್ಕೊಂಡು ಬಂದು ನಾನು ದೇವ್ರ ಮನೇನ ಮಾಡೋಕ್ಕಾಗಲ್ಲ ಅಂತ ಬೇಗ ಬೇಗ ಎಲ್ಲ ಮುಗಿಸಿ ಪೂಜೆ ಎಲ್ಲ ಕೂಡ ಮಾಡಿದೆ.
ಫೈನಲಿ ಕೆಲಸ ಎಲ್ಲ ಮುಗೀತು, ದೇವ್ರ ಪೂಜೆನೂ ಕೂಡ ಆಯಿತು. ಇವಾಗ ಹೊರಡ್ತಾ ಇದ್ದೀವಿ. ಆಲ್ರೆಡಿ ಟೈಮ್ ಆಗೋಗಿದೆ, ಅದಕ್ಕೋಸ್ಕರ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲ್ಲ. ಇವಾಗ ಹೊರಡ್ತಾ ಇದ್ದೀವಿ ನಾವಿನ್ನು. ಕೆಲ ಬೇಗ ಬೇಗ ಹೋಗೋಣ ಅಂತ ಅಂತ ಇದ್ದಾರೆ, ಟೈಮ್ ಆಗೋಗಿದೆ. ಅವರೆಲ್ಲ ಫೋನ್ ಮಾಡ್ತಾ ಇದ್ದಾರೆ, ಇನ್ನೂ ಬಂದಿಲ್ವಲ್ಲ ಅಂತ. ಇವಾಗ ಹೋಗ್ತಾ ಇದ್ದೀನಿ. ವಿಡಿಯೋ ಅಲ್ಲಿ ಮಾಡೋಕ್ಕೆ ಸಾಧ್ಯ ಆದರೆ ಮಾಡ್ತೀನಿ, ನೋಡ್ತೀನಿ ಅಲ್ಲಿ ಸನ್ನಿವೇಶಗಳು ಹೆಂಗೆಂಗಿರುತ್ತೆ ಅಂತ. ಟ್ರೈ ಮಾಡ್ತೀನಿ, ಮಾಡೋಕ್ಕೆ ಸಾಧ್ಯ ಆದರೆ ಮಾಡ್ತೀನಿ, ಇಲ್ಲ ಅಂತಂದರೆ ಆಮೇಲೆ ಮನೇಲಿ ಬಂದು ಕಂಟಿನ್ಯೂ ಮಾಡ್ತೀನಿ, ನೋಡ್ತೀನಿ ಹೇಗೇಗಿರುತ್ತೆ ಅಂತ. ಹಾಗೆ ಸಂತೆಗೆ ಹೋಗೋಣ ಅಂತ ಬ್ಯಾಗ್ನು ಕೂಡ ತೊಗೊಂಡಿದ್ದೀನಿ. ಇವತ್ತು ಕಟ್ಟೆಲಿ ಸಂತೆ ಇದೆ, ಭಾನುವಾರ ಸಂತೆ. ಅದಕ್ಕೋಸ್ಕರ ನಾಳೆಗೆ ನಾಡಿದ್ಗೆ ಎಲ್ಲ ಬೇಕಲ್ವಾ, ಪೂಜೆ ಸಾಮಾನಿಗಳು ಆ ಥರ ಎಲ್ಲ ಬೇಕಲ್ವಾ, ಅದಕ್ಕೋಸ್ಕರ ಸಾಮಾನು ಅಲ್ಲೇ ತಗೊಬರೋಣ ಅಂತ ಹೇಳಿ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಈಗ ನಾವು ಹೊರಡ್ತಾ ಇದ್ದೀವಿ, ಟೈಮ್ ಆಗಿದೆ.
ಹಾಗೆ ನಾವು ರೋಡಲ್ಲಿ ಹೋಗುವಾಗ ಈ ಥರ ಸಡ್ಡೆಲ್ಲ ಹಾಕ್ಕೊಂಡು ಅವರು ಜೀವನನ ಮಾಡ್ತಾ ಇರೋದನ್ನ ನಾನು ನೋಡಿದೆ. ಏನೋ ಕೆಲಸ ಇದೆ ಅಂತ ಈ ಥರ ಜಮೀನಲ್ಲಿ ಸೆಡ್ನ ಹಾಕ್ಕೊಂಡಿರೋದು. ನಾವು ಎಲ್ಲ ಇದ್ದು ಕೂಡ ಒಂದೊಂದು ಸಲ ನಾವು ಯೋಚನೆ ಮಾಡ್ತೀವಿ, ಅಯ್ಯೋ ಏನಿದು ಈ ಥರ ನಮ್ಮ ಜೀವನ ಆಗಿದೆಯಲ್ಲ ಅಂತ. ಆದರೆ ಪಾಪ ಇವ್ರಿಗೆ ಏನೂ ಇಲ್ಲ, ಎಲ್ಲಂದರಲ್ಲಿ ಜೀವನ ಮಾಡಬೇಕು, ಹಾಗಾಗಿ ನಮ್ಮದೇ ಪರವಾಗಿಲ್ಲ ಅಂತ ನಮಗಿಂತ ಕೆಳಗಿರೋರನ್ನ ನೋಡಿ ನಾವು ಖುಷಿಪಟ್ಟು ನಾವು ಜೀವನನ ಮಾಡಬೇಕು ಅಂತ ಅಂದು ಅನ್ನಿಸ್ತು. ನಾವು ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಕೂತಿದ್ವಿ. ಎಲ್ಲ ಮಾತಾಡ್ತಾ ಕೂಡ ಊಟ ಎಲ್ಲ ಮುಗಿಸ್ಕೊಂಡು ಬಂದು ಊಟ ಎಲ್ಲ ಮಾಡಿಕೊಂಡು ಮಾತಾಡ್ತಾ ಇದ್ವಿ. ಇನ್ನು ದೊಡ್ಡಮ್ಮನ ಮಕ್ಕಳು, ಚಿಕ್ಕಮ್ಮನ ಮಕ್ಕಳು ಎಲ್ಲ ಬಂದಿದ್ದರು. ಹಾಗೆ ನನ್ನ ಬೆಸ್ಟಿನೂ ಕೂಡ ಬಂದಿದ್ಲು. ಎಲ್ಲ ತಮಾಷೆ ಮಾಡಿಕೊಂಡು ಮಾತಾಡಿಕೊಂಡು ಕೂತಿದ್ವಿ. ಎಲ್ಲರೂ ಕೂಡ ನಾವೆಲ್ಲ ಒಟ್ಟಿಗೆ ಸೇರಿದ್ರಂತೂ ಮುಗೀತು ಅಲ್ಲಿಗೆ, ಇನ್ನು ನಮಗಂತೂ ಹಿಡಿಯೋಕ್ಕೆ ಆಗಲ್ಲ. ನಾವು ಇನ್ನು ಎಲ್ಲ ಜೊತೇಲಿ ಸೇರಿಬಿಟ್ರಂತೂ ಇನ್ನು ಮಾತಾಡೋದೇ ಬೇಡ. ಎಲ್ಲ ಜೊತೇಲಿ ಸೇರಿಕೊಂಡು ಮಾತುಕತೆ ಆಡಿಕೊಂಡು ನಗಾಡಿಕೊಂಡು ತಮಾಷೆ ಮಾಡಿಕೊಂಡು ಕೂತ್ಕೊಬಿಡ್ತೀವಿ. ಇನ್ನು ನಮ್ಮ ಬಂಗಾರಿನೂ ಕೂಡ ಇತ್ತಲ್ಲ, ಅದ್ರ ಜೊತೆನೂ ಕೂಡ ಎಲ್ಲ ಆಟ ಆಡ್ಕೊಂಡು ತಮಾಷೆ ಮಾಡಿಕೊಂಡು ಹೀಗೆ ಮಾತಾಡ್ತಾ ಎಲ್ಲ ಹರಟೆ ಹೊಡಿತಾ ಕೂತಿದ್ವಿ. ಎಲ್ಲರೂ ಕೂಡ ರೇಗಿಸ್ತಾಯಿದ್ರು, ಊಟ ಮಾಡಿ ಎಲ್ರಿಗೂ ಜಾಸ್ತಿ ಆಗಿದೆ, ಅದಕ್ಕೆ ಎಲ್ಲರೂ ಕೂಡ ತಮಾಷೆ ಮಾಡ್ತಾಯಿದ್ದಾರೆ ಅಂತ. ಸರಿ ಅಂತ ಹೇಳಿ ಚಿಕ್ಕಪ್ಪನ ಮಗಳು ಕೂಡ ನಾನು ಹೋಯ್ತೀನಿ, ನನಗೆ ಹೊಲ್ದ ಹತ್ರ ಕೆಲಸ ಇದೆ ಅಂತ ಹೇಳಿದ್ಲು. ಹಾಗಾಗಿ ಅದಕ್ಕೆ ಅಣ್ಣನೂ ಕೂಡ ನಾವು ಕೂಡ ಇನ್ನು ಹೊರಡ್ತೀವಿ ಅಂತ ಅಂದರು.
ಕೆಲಸನೂ ಮಾಡ್ತಾಳೆ, ಅಲ್ಲೇ ಹೋಯ್ತಾಳೆ, ಅಲ್ಲೂ ಹೋಯ್ತಾಳೆ, ಇಲ್ಲೂ.
ವಾ, ಏನ್ ಮಾಡೋದು, ಫಂಕ್ಷನ್ ನಾವು ಹೋಗ್ಲೇಬೇಕು ಅಂತಾನು. ಏನ್ ಬೇರೆಯವ್ರ್ದ ನಾವು ಹೋಗ್ಬೇಕು ಅಂತಾನು.
ಅದು ಒಂದು ಗೇಕು ಗೇಯ್ತಾರೆ.
ಅದಕ್ಕೆ ಮತ್ತು ಅಕ್ಕ ಎಲ್ಲ ಕೂಡ ಹೊರಡ್ತಾವ್ರೆ. ಇವಾಗ ಟೈಮ್ ಆಗುತ್ತೆ, ಹೋಗ್ತೀವಿ, ಹೊಲ್ದಲ್ಲಿ ಕೆಲಸ ಐತೆ ನಮಗೆ ಅಂತ ಹೊರಡ್ತಾವ್ರೆ. ಸರಿ ಆಯಿತು ಹೋಗಿ ಅಂತ ಹೇಳಿದೆ. ಸರಿ.
ಇನ್ನು ನಾವು ಅವ್ರನ್ನೂ ಕೂಡ ಬಾಯ್ ಬಾಯ್ ಮಾಡಿ ಕಳಿಸಿದ್ವಿ. ಅಣ್ಣ, ಅತ್ತಿಗೆ, ಚಿಕ್ಕಪ್ಪನ ಮಗಳು, ಚಿಕ್ಕಮ್ಮ ಎಲ್ಲ ಹೊರಟ್ರು.
ಎಲ್ಲ ಕೂಡ ಹೋದರು. ಇನ್ನು ನನ್ನ ಬೆಸ್ಟಿ ಮತ್ತು ಅಕ್ಕ ಇಬ್ಬರು ಇದ್ದಾರೆ. ಅವರು ಕೂಡ ಹೊರಡ್ತೀವಿ, ನಮಗೂ ಕೆಲಸಗಳಿದ್ದಾವೆ ಅಂತ ಹೇಳ್ತವ್ರೆ. ಅಕ್ಕ, ಮಕ್ಕಳು, ಭಾವ ಎಲ್ಲ ಕೂಡ ಅಲ್ಲಿದ್ದಾರೆ. ಇವತ್ತು ಕಾರ್ಯ ಇದೆಯಲ್ವ, ಅದಕ್ಕೋಸ್ಕರ ಅಲ್ಲೇ ಇದ್ದಾರೆ. ನಾನು ಅದು ಪೂಜೆ ಮಾಡೋದೇನು ಕೂಡ ವೀಡಿಯೋ ಮಾಡ್ಕೊಳ್ಳೋಕೆ ಮಾಡಲಿಲ್ಲ ನಾನೇ, ಬೇಡ ಅದೆಲ್ಲ ಏನು ಅಂತ. ಇಲ್ಲಿ ಬಂದರೆ ಏನೋ ಒಂಥರ ಖುಷಿ ಫ್ರೆಂಡ್ಸ್, ಯಾಕೆ ಅಂತಂದರೆ ಜಮೀನು ಹತ್ರ ಅಲ್ವಾ ಇರೋದು, ಅದಕ್ಕೋಸ್ಕರ. ಹೊಳೆ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ಇನ್ನೂ ಕೂಡ ಇನ್ನೂ ತುಂಬ ಜಾಸ್ತಿ ನೀರು ಬಂದಿದೆ. ನಾನು ಅವತ್ತು ಬಂದಿದ್ದಕ್ಕಿಂತ ಇವತ್ತು ತುಂಬಾ ಜಾಸ್ತಿ ನೀರು ಬಂದಿದೆ. ತುಂಬ ತಣ್ಣ ಗಾಳಿ ಬೀಸ್ತಾ ಇದೆ. ನಿನ್ನೆಯಿಂದ ಮಳೆ ಪರವಾಗಿಲ್ಲ, ಬಿಸಿಲಿದೆ, ಮಳೆ ಅಷ್ಟಿಲ್ಲ. ಇವಾಗ ನಾವು ಕೂಡ ಹೊರಡ್ತೀವಿ. ನಾವು ಸ್ವಲ್ಪ ಇವಾಗ ಆಗಲೇ ಹೇಳಿದ್ನಲ್ಲ ನಾನು, ಸಂತೆಗೆಲ್ಲ ಹೋಗಬೇಕು, ಹಾಗಾಗಿ ಸ್ವಲ್ಪ ಹೋಗ್ತೀವಿ. ನೋಡಿ ನನ್ನ ಕಂದಮ್ಮ ಹೆಂಗೆ ಆಡ್ತಾ ಇದೆ. ಯಾರು ಒಯ್ತೀನಿ ಬರ್ತೀನಿ ಅಂದರೆ ನಾನು ಬರ್ತೀನಿ ಆ ಅಂತ ಅಳ್ತಾನೆ. ಅಲ್ವಾ? ಏನದು? ಯಾರ್ದದು? ಯಾರ್ದವ? ಕೊಡು ಕೊಡವ. ಹೊರಡ್ತೀವಿ ಅಂತ ಇದ್ದಾರೆ, ನಮಗೂ ಟೈಮ್ ಇಲ್ಲ, ಕೆಲಸಗಳಿದಾವೆ ಅಂತ ಹೊರಡ್ತಾವಳೆ. ಫೋನ್ ನೋಡ್ತಾ ಬ್ಯುಸಿ ಆಗ್ಬಿಟ್ಟವಳೆ.
ನಾನು ವಿಡಿಯೋ ಮಾಡ್ಕೋಬೇಕಲ್ವ,
ಹಾಂ,
ಅದಕ್ಕೆ ಟೈಮ್ ಆಯ್ತು, ನನ್ನ ಮಗ ಹಾಸ್ಟೆಲಿಂದ ಬಂದವನೆ, ಅಕ್ಕನ ಮಗ ಬೆಳಿಗ್ಗೆ ಬೇಗ ಹೊರಡ್ತಾನೆ, ಹಂಗಾಗಿ ಮಕ್ಳ ಜೊತೆ ಸ್ವಲ್ಪ ಇರ್ಬೇಕಲ್ಲ, ಹಂಗಾಗಿ ಹೊರಡೋಣ ಅಂತ ಹೊರಡ್ತಾ ಇದೀವಿ.
ಟೈಮ್ ಆಯ್ತು. ಎಲ್ಲ ಕೂಡ ಬ್ಯುಸಿನೇಯ, ಬರೋದು ಹಿಂಗೆ ಒಂದು 5 ನಿಮಿಷ 10 ನಿಮಿಷ ಟೈಮ್ ಸ್ಪೆಂಡ್ ಮಾಡೋದಷ್ಟೇ. ಇನ್ನೆಲ್ಲ ಹೊರಡ್ಬೇಕು ಹೊರಡ್ಬೇಕು ಅಂತ ಅನ್ನೋದೇ. ಮನೆ ಇರುತ್ತಲ್ವ ನಮಗೂ ಕೂಡ, ಗಂಡ ಮನೆ ಮಕ್ಕಳು ಅಂತ ಏನು ಮಾಡೋಕ್ಕಾಗಲ್ಲ. ಮದುವೆ ಆದ್ಮೇಲೆ ಇಷ್ಟೇ, ಏನೋ ಒಂದು 5 ನಿಮಿಷ 10 ನಿಮಿಷ. ಅಯ್ಯೋ ನಮ್ಮ ಅಕ್ಕ ನೋಡಲಿ, ಹೊರಡ್ತೀನಿ, ಅಯ್ಯೋ ಇಟ್ಕೊ ಹೋಯ್ತೀನಿ ಅಂತಾಳೆ.
ಬಾಯ್.
ಹಾಂ, ಬಾಯ್ ಬಾಯ್
ಬಾಯ್ ಬಾಯ್
ಬಾಯ್ ಬಾಯ್.
ಮಾತ್ರ ಬಾಯ್ಲಿ ಮಗಿನ ಜೊತೆ ವಿಡಿಯೋ ಅಂತ.
ಇವಾಗ ನನ್ನ ಬಂಗಾರಿ ಜೊತೆ ಒಂದು ವಿಡಿಯೋ ಮಾಡ್ಬೇಕಂತೆ, ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಓಕೆ, ನಾವು ಕೆಳಗಡೆ ಬಂದ್ವಿ, ಅವರನ್ನೆಲ್ಲ ಬಾಯ್ ಮಾಡಿ ಕಳ್ಸೋಣ ಅಂತ ಹೇಳಿ ಕೆಳಗಡೆ ಬಂದಿದ್ದೀವಿ. ಅಮ್ಮವರು ಕೂಡ ಊಟಕ್ಕೆ ಹೋಗಿದ್ದಾರೆ, ಅಮ್ಮ ತಮ್ಮ ಹೆಂಡತಿ ಎಲ್ಲವ. ಅವ್ರು ಬಂದಮೇಲೆ ನಾವು ಕೂಡ ಹೊರಡ್ತೀವಿ.
ಬಾಯ್ ಮನೆ.
ಬಾಯ್ ಮಾಡು.
ಬಾಯ್ ಚಿನ್ನಿ.
ಅತ್ತೆ ಬಾಯ್ ಬಾಯ್ ಅತ್ತೆ.
ಬಾಯ್ ಬಾಯ್.
ಹಾಂ, ಹೊರಡ್ತಾವ್ರೆ. ಬಾಯ್ ಬಾಯ್.
ಬಾಯ್
ಬಾಯ್ ಬಾಯ್ ಬಾಯ್ ಬಾಯ್ ಬಾಯ್.
ಹೊರಟ್ರು. ಹಾಂ, ಹೋದರು ಎಲ್ಲ ನೆಂಟರೆಲ್ಲ ಹೋದರು. ನಾವು ಇನ್ನೂ ಅಲ್ಲಿ ಹೋಗಿಲ್ಲ, ಅವ್ರ ಮನೆ ಹತ್ರ ಹೋಗಿಲ್ಲ ಇನ್ನೂ ಕೂಡ. ನೋಡೋಣ, ಅಂದವೇ ಹೋಯ್ತಾ ಹಾಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ಇಲ್ಲಾಂದ ಅಲ್ಲಿಂದ ಬಂದಮೇಲೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಹೆಂಗಾಗುತ್ತೆ ಹಂಗೆ ಮಾಡ್ತೀವಿ. ನನಗಂತೂ ಮನೇಲಿ ಇನ್ನೂ ತುಂಬ ಕೆಲಸ ಇದೆ, ಗೊತ್ತೇ ಇರುತ್ತೆ ಹಬ್ಬ ಅಂತಂದರೆ ಎಲ್ಲ ಕೆಲಸ ಇರುತ್ತೆ. ಇವತ್ತೆಲ್ಲ ಎಲ್ಲ ತಯಾರಿ ಮಾಡ್ಕೋಬೇಕು ನಾಳೆ ಪೂಜೆಗೆ ಹೋಗೋಕ್ಕೆ. ಸಂಜೆ ಎಷ್ಟೊತ್ತಾದರೂ ಕೂಡ, ರಾತ್ರಿ ಎಷ್ಟೊತ್ತಾದರೂ ಕೂಡ ಎಲ್ಲ ರೆಡಿ ಮಾಡಿಕೊಂಡು ನಾಳೆ ಬೆಳಗ್ಗೆನೇ ನಾವು ಪೂಜೆ ಕೊಡಬೇಕು, ತಮ್ಗೆ ತೋರಿಸ್ಬೇಕು. ಅದಕ್ಕೋಸ್ಕರ ಇವತ್ತು ಎಷ್ಟೊತ್ತಾದರೂ ಕೆಲಸ ಎಲ್ಲ ಮುಗಿಸ್ಬೇಕು ನಾನು. ನೋಡೋಣ ಹೆಂಗಾಗುತ್ತೆ ಹಂಗೆ ಮಾಡೋಣ ಇವಾಗ.
ಇವಳುವೆ ಅಣ್ಣ ಕಾಯ್ಕೊಂಡು ಬಂದಿರೋ ಬರೀಕಿಲ್ವ ಒಂದೇ ಅವ್ರಿಬ್ರಿಗೂ.
ಇನ್ನು ಅಕ್ಕ ಭಾವನೂ ಕೂಡ ಬಂದರು ಮನೆಗೆ. ನಾವು ಎಲ್ಲ ಹೊರಡ್ತೀವಿ ಅಂತ ಹೇಳಿದ್ವಲ್ಲ, ಅದಕ್ಕೋಸ್ಕರ ಅವ್ರನ್ನ ಮಾತಾಡಿ ಕಳಿಸೋಣ ಅಂತ ಹೇಳಿ ಮನೆಗೆ ಬಂದರು. ಭಾವ ಮುಡಿ ಕೊಟ್ಟಿದ್ದರು, ನಿಮಗೆ ಗೊತ್ತೇ ಇರುತ್ತೆ ಏನಕ್ಕೆ ಮುಡಿ ಕೊಡ್ತಾರೆ ಅಂತ. ಅದಕ್ಕೋಸ್ಕರ ಮುಡಿ ಎಲ್ಲ ಕೊಟ್ಟಿದ್ದರು. ಭಾವನ್ನು ಕೂಡ ನಾವು ರೇಗಿಸ್ಕೊಂಡು ಹೀಗೆ ಸುಮ್ಮನೆ ಕೂತ್ಕೊಂಡು ನಾವು ಕೂಡ ಅಕ್ಕ ಭಾವರ ಜೊತೆ ಎಲ್ಲ ಹರಟೆ ಹೊಡಿತಾ ಕೂತಿದ್ವಿ. ನಮ್ಮ ಬಂಗಾರಿ ನಮ್ಮ ಜೊತೆನೂ ಬರ್ತೀನಿ ಬರ್ತೀನಿ ಅಂತ ಹಠ ಮಾಡ್ತಾಯಿತ್ತು. ನಾವು ಮೈಸೂರಿಗೆ ಹೋಗೋಣ ನಡಿಯಪ್ಪ ಅಂದಿದ್ದೆ ತಡ, ಬರ್ತೀನಿ ಅಂತ ಹಠ ಮಾಡ್ತಾಯಿದ್ದ ಅವನು.
ಎಲ್ಲ ಒಳಗಡೆ ಕುತ್ಕೊಂಡು ಮೀಟಿಂಗ್ ಮಾಡ್ತಾವ್ರೆ, ನಾವು ಹೊರಗಡೆ ಬಂದು ಹಾಗೆ ಸುಮ್ಮನೆ ನಿಂತ್ಕೊಳ್ಳೋಣ ಅಂತ. ಇಲ್ಲಿ ನೋಡಿ, ಇಲ್ಲಿ ನಮ್ಮ ಬಂಗಾರಿ ನಾನು ಬರ್ತೀನಿ ನಿನ್ನ ಜೊತೆನೇ ನಡಿ ಅಂತ ಅವ್ರ ಮಾವನ್ನ ಇಟ್ಕೊಂಡು ಬಿಡ್ತಾನೇ ಇಲ್ಲ. ಕಂದಮ್ಮ, ಇದು ನನ್ನ ಕಂದವೇ, ಒಂದು ಕಂದ ಕಂದ ಇದು ನೋಡಲ್ಲಿ, ಹಾಯ್ ಮಾಡು ಅಂತಾನೆ, ಸ್ಮೈಲ್ ಕೊಡ್ತಾನೆ ಚೆನ್ನಾಗಿ. ಟೈಮ್ ಬಂದು 4 ಗಂಟೆ ಆಗಿದೆ. ಬೇಗ ಹೊರಡೋಣ ಹೊರಡೋಣ ಅಂತ ಅಂದ್ಕೊಂಡ್ವಿ. ಹಿಂಗೆ ನೋಡಿ ಬಂದರೆ ಅಕ್ಕನ ಮನೆಗೆ ಬೇಗ ಹೊರಡೋಕ್ಕಾಗಲ್ಲ, ಟೈಮ್ ಆಗೇ ಹೋಗುತ್ತೆ. ಮಾತುಕತೆ ಆಡಿಕೊಂಡು ಎಲ್ಲ ಕೂತ್ಕೊಂಡು ಟೈಮ್ ಹೋಗೋದೇ ಗೊತ್ತಾಗಲ್ಲ. ನೋಡಿ, ತುಂಬ ಚೆನ್ನಾಗಿದೆ ನೇಚರ್ ನೋಡೋಕ್ಕಂತೂ ಅಲ್ವಾ, ತುಂಬ ಖುಷಿ ಆಗುತ್ತೆ ನೋಡೋಕ್ಕೆ. ಸಂತೆಗೆ ಬಂದಿದ್ದೀವಿ, ತರಕಾರಿ ಎಲ್ಲ ತಗೊಂಡು ಹೋಗೋಣ, ನಾಳೆ ಹಬ್ಬಕ್ಕೆ ಬೇಕಲ್ವಾ, ಅದಕ್ಕೋಸ್ಕರ ತರಕಾರಿ ಎಲ್ಲ ತಗೊಂಡು ಹೋಗೋಣ ಅಂತ ಸಂತೆಗೆ ಬಂದಿದ್ದೀವಿ. ಇದು ಕಟ್ಟೆ ಸಂತೆ, ಕೆರೆ ಸಂತೆ. ನಾನು ನಿಮಗೂ ಕೂಡ ತೋರಿಸ್ತೀನಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನೋಡಿ.
ಇನ್ನು ತರಕಾರಿಗಳೆಲ್ಲನೂ ತೊಗೊಬಿಡೋಣ ಅಂತ ನಾವು ಬಂದ್ವಿ. ತರಕಾರಿ ಏನು ತಗೊಳ್ಳಲ್ಲ, ಸೊಪ್ಪುಗಳು ತಗೊಳ್ಳೋಣ ಅಂತ ಅಷ್ಟೇ ಅಂದ್ಕೊಂಡಿದ್ದು. ಸಂತೆಲಂತೂ ಗಿಜಿ ಗಿಜಿ ಅಂತ ಇತ್ತು, ಸಖತ್ ಜನ ಇತ್ತು. ಸಂಜೆ ಟೈಮಲ್ಲಂತೂ ಸಖತ್ತು ಜನ ಇರ್ತಾರೆ.
ಇನ್ನು ಸಂತೆಲಂತೂ ಪ್ರತಿಯೊಂದು ಸಾಮಾನು ಕೂಡ ಸಿಗುತ್ತೆ. ದಿನಸಿ ಸಾಮಾನು ಆಗಿರ್ಬೋದು, ಮನೆ ಸಾಮಾನಾಗಿರ್ಬೋದು, ಪ್ರತಿಯೊಂದು ಕೂಡ ಸಿಗುತ್ತೆ. ಇಲ್ಲಿ ಗುಡ್ಡೆನೂ ಕೂಡ ಹಾಕಿರ್ತಾರೆ. 10 ರೂಪಾಯಿ, 5 ರೂಪಾಯಿ ಆ ಥರ ಗುಡ್ಡೆನೂ ಕೂಡ ತರಕಾರಿ ಸಿಗುತ್ತೆ.
ನಾನೇ ತಗೊಬಿಡಿ.
ಅರ್ಧ ಕೆಜಿ ಕೊಟ್ಬಿಡು.
ಇದೇ ಇಲ್ವಲ್ಲ ರೀ? ಹಾಂ ರೀ, ಶುಂಠಿ ತಗೋಬೇಕು ರೀ. ಶುಂಠಿ ಎಲ್ಲ ಹೊಸ ಶುಂಠಿ. ಹೊಸ ಶುಂಠಿ ಬೇಡ ನಮಗೆ, ಹಳೆ ಶುಂಠಿ ಬೇಕು.
10 ರೂಪಾಯಿ ಏನಾಕು, 10 ರೂಪಾಯಿ ಏನಾಕು ಈಗ ಓನ ತಿಂತ ಅಂದಿರೋದು ಇಲ್ಲಿ.
ನೋಡ್ತಾ ಇದ್ದೀನಿ ನುಗ್ಗೆಕಾಯಿ ಆಯ್ತಾ ಅಂತ. ಆದರೆ ನುಗ್ಗೆಕಾಯಿ ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ. ನುಗ್ಗೆಕಾಯಿ ಹಾಕಿ ನಾಳೆಗೆ ಹಬ್ಬಕ್ಕೆ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ.
ಇನ್ನು ನಾನು ಸೊಪ್ಪುಗಳೆಲ್ಲನೂ ಕೂಡ ತಗೊಂಡೆ. ಇನ್ನು ಲಾಸ್ಟ್ಗೆ ನಿಂಬೆಹಣ್ಣ ತಗೊಳ್ಳೋಣ ಅಂತ ಬಂದ್ವಿ. ನಿಂಬೆಹಣ್ಣು ಕೂಡ ರೈಟ್ ಜಾಸ್ತಿ ಆಗಿತ್ತು. ನಾವು ಇದೇನಪ್ಪ ಈ ಚಳಿ ಟೈಮಲ್ಲೂ ರೈಟ್ ಜಾಸ್ತಿ ಅಂತೀರಲ್ಲ ಅಂತ ಅಂದೆ.
ಒಂದೊಂದು ಒಂದೊಂದು ಥರ ರೇಟು ತರಕಾರಿಗಳು. ಎಲ್ಲಿ ಏನು ತಗೊಳ್ಳೋದು ಅಂತಲೇ ಗೊತ್ತಾಗಲ್ಲ. ಒಂದೊಂದು ಒಂದೊಂದು ಥರ ರೇಟ್ ಹೇಳ್ತಾರೆ. ಇನ್ನು ಬಾಕಿ ಕರ್ಬೇವು ಸೊಪ್ಪು ಅಂತ ತಗೋಬೇಕು. ಇವಾಗ ತಗೊಳ್ಳೋಣ.
ಐದೈದು.
ಆಯಿತು, ತಗೊಂಡು ಎಲ್ಲನೂ ಕೂಡ. ಇವಾಗ ಹೂವು ತಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಹೂವು ತುಂಬ ಚೆನ್ನಾಗಿ ಬಂದಿದ್ದಾವೆ, ಬೈ ಒನ್ ಗೆಟ್ ಒನ್. ಅದಕ್ಕೋಸ್ಕರ ತಗೊಳ್ಳೋಣ ಅಂತ ಒಂದು ಮಾರು ಹೂವನ್ನ ತಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ ನೋಡಿ ಹೂವು.
50 ರೂಪಾಯಿ ಮಾರು.
ಕೊಡಿ ಒಂದು ಮಾರು, ಕರೆಕ್ಟಾಗಿ ಕೊಡಿ.
50, 50, 50.
50 ರೂಪಾಯಿ. ಹೂವು ಚೆನ್ನಾಗೈತೆ, 50 ರೂಪಾಯಿ ಅಂತೆ ಒಂದು ಮಾರು.
ಇವಾಗ ಮನೆಗೆ ಹೋಗೋದೆಯಾ, ಎಲ್ಲ ಮುಗೀತು. ಮನೆಗೆ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಆಯಿತಾ? ವೆಹಿಕಲ್ಗಳಂತೂ ತುಂಬಾ ಜಾಸ್ತಿ ಇದ್ದಾವೆ. ಇವತ್ತು ಸಂತೆ ಅಲ್ವಾ, ಅದಕ್ಕೋಸ್ಕರ ಜಾಸ್ತಿ ವೆಹಿಕಲ್ಸ್ಗಳಿದ್ದಾವೆ. ಇಲ್ಲಿ ನೋಡಿ, ಇಲ್ಲಿ ನಮಗೆ ಬರೋಕ್ಕೆ 5-10 ನಿಮಿಷ ಆಗೋಯ್ತು. ಇವಾಗ ಹೋಗ್ತಾ ಇದ್ದೀವಿ. ಮನೆಗೆ ಬಂದ್ವಿ. ಮನೆಗೆ ಬಂದು ಫ್ರೆಶ್ ಅಪ್ಪು ಕೂಡ ಆದ್ವಿ. ಅಲ್ಲೇ ಬತ್ತ ನಾನು. ಏನ್ರಿ? ಏನೂ ಇಲ್ಲ. ನೋಡಿ ಬಟ್ಟೆ ನೋಡಿ, ರಾಸಿ ಬಟ್ಟೆ ಬಿದ್ದಿದೆ. ಇದೆಲ್ಲ ಮಡ್ಚಿಡಬೇಕು. ಬೆಳಿಗ್ಗೆ ಎಲ್ಲ ವಾಶ್ ಮಾಡಿ ಹಾಕಿದ್ದು. ಸ್ಯಾರಿ ಎಲ್ಲನೂ ಕೂಡ ಒಂದೊಂದು ದಿನ ಉಟ್ಟಿದ್ದಲ್ವ, ದೇವಸ್ಥಾನಕ್ಕೆಲ್ಲ ಉಟ್ಕೊಂಡು ಹೋಗಿದ್ನಲ್ಲ, ಅದೆಲ್ಲ ಹಾಗಾಗೆ ಇಟ್ಬಿಟ್ಟಿದ್ದೆ. ಅದನ್ನೆಲ್ಲ ಕೂಡ ಕೈಯಲ್ಲೇ ಒಗ್ದಾಕಿದ್ದೀನಿ. ಬಟ್ಟೆ ಎಲ್ಲ ಅಂತೂ ಬಿದ್ದಿದೆ ತುಂಬ. ಹಾಸಿಗೆ ಬೆರೆಸಿಟ್ಕೊಳ್ಳೆಲ್ಲ ಹಾಸಬೇಕು. ಕೆಲಸ ಅಂತೂ ರಾಸಿ ರಾಸಿ ಕೆಲಸ ಬಿದ್ದಿದೆ. ಇನ್ನೂ ಕೂಡ ಬಾಗಿಲೆಲ್ಲ ತೊಳಿಬೇಕು. ಇನ್ನು ಬೆಳಗ್ಗೆಗೆ ಕೆಲಸ ಮಾಡ್ತಾನೆ ಕುತ್ಕೊಳ್ಳೋಕ್ಕಾಗಲ್ಲ. ಬೆಳಗ್ಗೆಗೆ ಎದ್ದು ಪೂಜೆ ಮಾಡ್ಕೋಬೇಕು. ಆ ಥರ ಚೆನ್ನಾಗಿ ನೀಟಾಗಿ ಹಿಂಡ್ದೇನೋ. ಹಾಗಾಗಿ ಇವಾಗ ಎಷ್ಟು ಬೇಗ ಸಾಧ್ಯ ಆಗುತ್ತೆ ಅಷ್ಟು ಬೇಗ ಕೆಲಸನ ಮುಗಿಸ್ಕೋತೀನಿ. ಓಕೆ, ಇವಾಗ ತಂದಿರೋ ತರಕಾರಿ ಎಲ್ಲನೂ ಕೂಡ ನೀಟಾಗಿ ಜೋಡಿಸ್ಕೋಬೇಕು. ಅಣ್ಣನೂ ಕೂಡ ಸ್ವಲ್ಪ ಊರಿಂದ ಇಲ್ಲಿ ನೋಡಿಲ್ಲಿ ತರಕಾರಿ ಎಲ್ಲ ತಗೊಬಂದಿದ್ದಾನೆ. ಟೊಮೊಟೊ, ಹೀರೆಕಾಯಿ ಮತ್ತು ಸೌತೆಕಾಯಿ ಎಲ್ಲ ಕೂಡ ಬೆಳೆದಿದ್ದಾರಂತೆ ಅಣ್ಣವರು. ಹಾಗಾಗಿ ಬರ್ತಾಯಿದ್ವಲ್ಲ ಹೇಗಿದ್ರು ಅಂದ್ಬಿಟ್ಟು ಎಲ್ಲನೂ ಕೂಡ ನಾವು ನಾಲ್ಕು ಮನೆಗೂ ಕೂಡ ತಗೊಬಂದಿದ್ದ. ಇಬ್ಬರು ನಮ್ಮ ಅಕ್ಕದಿರ ಮನೆಗೆ, ನನಗೆ ಮತ್ತು ತಮ್ಮನ ಮನೆಗೆ, ನಾಲ್ಕು ಮನೆಗೂ ಕೂಡ ತಗೊಬರ್ತಾ ಇದ್ದ. ಹೆಂಗಿದ್ರು ತಿಥಿಗೆ ಬರ್ತೀವಲ್ವಾ, ತಗೊಂಡೋದ್ರೆ ಆಯಿತು ಅಂತ ಹೇಳಿ ಎಲ್ರಿಗೂ ಕೂಡ ತಗೊಬಂದಿದ್ದಾನೆ ಟೊಮೊಟೊ ಎಲ್ಲ ಕೂಡ. ಇವಾಗ ಎಲ್ಲನೂ ಕೂಡ ನೀಟಾಗಿ ನಾನು ಜೋಡಿಸ್ಬೇಕು. ಸೊಪ್ಪೇನು ಕೂಡ ಬಿಡ್ಸೋಕೆ ಹೋಗಲ್ಲ, ಏಕೆಂದರೆ ನಾಳೆ ಫ್ರೀಯಾಗಿರ್ತೀನಲ್ವಾ, ಪೂಜೆ ಎಲ್ಲ ಮುಗ್ದಾದ್ಮೇಲೆ ಆವಾಗ ಬಿಡಿಸಿಟ್ಕೊಂಡ್ರಾಯ್ತು. ನಾಡ್ದು ಮಟನ್ ಊಟಕ್ಕಲ್ವಾ, ಅದಕ್ಕೋಸ್ಕರ ಹಬ್ಬದ ತಯಾರಿ ಅಂತೂ ಚೆನ್ನಾಗಿ ಮಾಡ್ಕೋತಾ ಇದ್ದೀನಿ. ಗ್ರ್ಯಾಂಡಾಗಿ ಮಾಡಲಿ, ಸಿಂಪಲಾಗಿ ಮಾಡಲಿ, ನಾವೇನು ಸಲ ಗ್ರ್ಯಾಂಡಾಗಿ ಮಾಡ್ತಾಯಿಲ್ಲ, ಯಾರಿಗೂ ಕೂಡ ಗೆಸ್ಟ್ಗೆ ಹೇಳ್ತಾ ಇಲ್ಲ, ಮನೇಲೇ ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೋತಾ ಇರೋದು. ಈ ಸಲ ಯಾರಿಗೂ ಕೂಡ ಹೇಳ್ತಾ ಇಲ್ಲ. ಸಿಂಪಲಾಗಿ ಮಾಡಲಿ, ಗ್ರ್ಯಾಂಡಾಗಿ ಮಾಡಲಿ, ಹಬ್ಬ ಹಬ್ಬನೇ. ನಮಗೆ ಆಷಾಢ ಬಂತು ಅಂದರೆ ಈ ಆಷಾಢದಲ್ಲಿ ಮತ್ತು ಆಷಾಢ ಶುಕ್ರವಾರದಲ್ಲಿ ಮತ್ತು ಈ ಚಾಮುಂಡಿ ಹಬ್ಬದಲ್ಲಿ ನಮಗಂತೂ ಫುಲ್ ಸಂಭ್ರಮ, ಖುಷಿ ಎಲ್ಲ ಇರುತ್ತೆ. ಮನೇಲೂ ಕೂಡ ಗಿಜಿ ಗಿಜಿ ಅಂತ ಅಂತ ಇರುತ್ತೆ. ನಮಗಂತೂ ತುಂಬ ಖುಷಿಯಾಗುತ್ತೆ. ನಮ್ಮ ಏರಿಯಾದಲ್ಲಂತೂ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಹಬ್ಬನ ಮಾಡ್ತಾರೆ. ಬೇರೆ ಕಡೆನೂ ಮಾಡ್ತಾರೆ, ಬೇರೆ ಕಡೆ ಎಲ್ಲ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ, ಆದರೆ ನಮ್ಮ ಏರಿಯಾದಲ್ಲಂತೂ ನಮ್ಮ ಸೂರ್ಯ ಬೇಕ್ರಿ ಹೆಬ್ಬಾಳಲ್ಲಂತೂ ತುಂಬ ಚೆನ್ನಾಗಿ ಮಾಡ್ತಾರೆ ಹಬ್ಬನ, ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ನಾಳೆ ಕೂಡ ಹಬ್ಬದ್ದು ವಿಡಿಯೋ ಕೂಡ ಮಾಡ್ತೀನಿ. ಇವತ್ತು ಹಬ್ಬದ್ದು ತಯಾರಿ ಎಲ್ಲ ಹೇಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಬೆಳಗ್ಗೆಯಿಂದನೂ ಕೂಡ
ವಿಡಿಯೋ ಮುಖಾಂತರ ತೋರಿಸಿದ್ದೀನಿ. ಇವಾಗಲೂ ಕೂಡ ಸಂತೆಗೆಲ್ಲ ಹೋಗಿ ಬಂದ್ವಿ. ಹಾಗೆ ಫಂಕ್ಷನ್ ಇತ್ತು, ಅಂದರೆ 11 ದಿನ ಕಾರ್ಯ, ಅದನ್ನು ಕೂಡ ಮುಗಿಸ್ಕೊಂಡು ಬಂದ್ವಿ. ಮನೇಲಿ ಕೂಡ ದೇವ್ರ ಮನೆಯೆಲ್ಲನೂ ಕ್ಲೀನ್ ಮಾಡಿ ಎಲ್ಲ ಮಾಡಿದೆ. ಇವಾಗ ಈ ತರಕಾರಿಗಳೆಲ್ಲನೂ ಬೇಗ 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 ಜೋಡಿಸ್ಬಿಡ್ತೀನಿ. ನವಿಂದು ಫೋನ್ ಬರ್ತೈತೆ, ಡಿಸ್ಟರ್ಬೆನ್ಸ್ ಆಗ್ತೈತೆ, ಏನು ಅನ್ಕೋಬೇಡಿ. ಓಕೆ, ಇವಾಗ ಈ ತರಕಾರಿ ಎಲ್ಲನೂ ಬೇಗ ಬೇಗ ಇದು ಮಾಡ್ತೀನಿ. ಚಳಿ ಆಗ್ತಾಯಿತ್ತು, ಅದಕ್ಕೋಸ್ಕರ ಸ್ವೆಟರ್ ಹಾಕ್ಕೊಬಿಟ್ಟೆ. ಇವಾಗ ಬೇಗ ಬೇಗ ಜೋಡ್ಸೋಣ. ಹೇಳಿದ್ನೇ ಹೇಳ್ತೀನಿ ಅಂತ ಅನ್ಕೋಬೇಡಿ. ಕೆಲಸ ಆಗೈತೆ, ಯಪ್ಪ ಯಾರು ಮಾಡ್ತಾರೆ ಕೆಲಸನಾ ಅಂತ ಅನಿಸ್ಬಿಟ್ಟೈತೆ. ತಲೆ ಒದ್ದೆ ಒದ್ದೆ ಐತೆ, ಅದನ್ನೇ ಎತ್ತಿ ಕಟ್ಬಿಟ್ಟೆ. ಕೆಲಸ ಮಾಡಬೇಕಲ್ಲ ಅಂತ ಹೇಳಿ ನನ್ನ ಮಕ್ಳಿಗೂ ಕೂಡ ಸ್ವಲ್ಪ ಹೆಲ್ಪ್ ಮಾಡಿಕೊಡ್ರಪ್ಪ ಅಂತ ಕೇಳ್ತಾ ಇದ್ದೀನಿ. ನೋಡೋಣ, ಎಲ್ಲ ಕೆಲಸ ಮುಗಿಸ್ಬೇಕು ಇವಾಗ. ನೋಡಿ, ಅಪ್ಪ ಮಕ್ಕಳೆಲ್ಲ ಅವರೆಕಾಯಿ ಸುಲಿತವ್ರೆ, ನನಗೂ ಕೂಡ ಹೆಲ್ಪ್ ಮಾಡಿಕೊಡ್ತಾವ್ರೆ. ಕೆಲಸ ಜಾಸ್ತಿ ಇದೆ ಅಲ್ವಾ, ಹಬ್ಬದ ಕೆಲಸ, ಹಾಗಾಗಿ ಸ್ವಲ್ಪ ಅವ್ರಿಗೂ ಹೆಲ್ಪ್ ಮಾಡಿಕೊಡೋಣ ಅಂತ ಎಲ್ಲರೂ ಕೂಡ ನನಗೆ ಹೆಲ್ಪ್ ಮಾಡಿಕೊಡ್ತಾವ್ರೆ. ನನ್ನ ಮಗ ಚಿಕ್ಕವ್ರು ನೋಡಿ ಯಾವ ಥರ ಆಟ ಆಡ್ತಾ ಇದ್ದಾನೆ. ಹಾಂ, ಇದು ನನ್ನ ದೊಡ್ಡ ಮಗ ಹಿಡಿತಾ ಇದೆ. ಈ ಥರ ಹಬ್ಬ ಹುಣ್ಣಿಮೆ ಅಂದರೆ ಹಿಂಗೆ ಸಣ್ಣ ಪುಟ್ಟ ಹೆಲ್ಪ್ ಮಾಡಿಕೊಡ್ತಾರೆ ನನಗೆ. ಎಲ್ಲ ಕ್ಲೀನ್ ಮಾಡಬೇಕು, ಎಲ್ಲ ಹರಡ್ಕೊಂಡಿದೆ. ತರಕಾರಿ ಎಲ್ಲ ತಂದಿದ್ದೆಲ್ಲ ನೀಟಾಗಿ ಜೋಡಿಸಿ ಎಲ್ಲ ಫ್ರಿಜ್ಗಿಟ್ಟಾಯಿತು, ಎಲ್ಲ ಹರಡಿದೆ. ಒಮ್ಮೆಗೆಲ್ಲ ಮುಗ್ದೋಗ್ಲಿ, ಆಮೇಲೆ ಎಲ್ಲ ನೀಟಾಗಿ ಗುಡ್ಸಿದ್ರಾಯ್ತು ಅಂತ ಹೇಳಿ ಇವಾಗ ಅವರೆಕಾಯಿ ಸುಲ್ಬಿಡಿ ಅಂತ ಹೇಳಿದ್ದೀನಿ. ಇವಾಗ ಅಡುಗೆ ಮನೆಗೆ ಬಂದೆ. ಅಡುಗೆ ಮನೇಲಿ ಪಾತ್ರೆ ಇದೆ ಸ್ವಲ್ಪ, ಸಿಂಕಲ್ಲಿ ತೊಳೆದ್ಬಿಟ್ಟು ಒಟ್ಟಿಗೆ ಅನ್ನಕ್ಕೆ ಇಟ್ಬಿಟ್ಟು, ಸಾಂಬಾರಿದೆ ಅದಕ್ಕೋಸ್ಕರ ಅನ್ನಕ್ಕೆ ಇಟ್ಬಿಟ್ಟು ಆಮೇಲೆ ಹೋಗಿ ಕುತ್ಕೊಂಡು ಬಟ್ಟೆ ಎಲ್ಲ ನೀಟಾಗಿ ಮಡ್ಚೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇಲ್ಲಿ ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ರೆ ಆಮೇಲೆ ಹೋಗಿ ಆರಾಮಾಗಿ ಕುತ್ಕೊಂಡು ಒಂದು 5 ನಿಮಿಷ 10 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ಕೆಲಸ ಮಾಡ್ಕೋಬೋದು ಅಲ್ವಾ. ಅದಕ್ಕೋಸ್ಕರ ಫಸ್ಟು ಅನ್ನ ಮಾಡಿಬಿಡೋಣ. ಇವಾಗ ಪಾತ್ರೆನೂ ಅನ್ನಕ್ಕೆ ಇಟ್ಬಿಟ್ಟು ಪಾತ್ರೆ ಎಲ್ಲ ಪಟ ಪಟ ಅಂತ ತೊಳೆದ್ಬಿಡ್ತೀನಿ. ಆಲ್ಮೋಸ್ಟ್ ತಕ್ಕ ಮಟ್ಟಾಗಿ ಕೆಲಸ ಎಲ್ಲ ಮುಗಿಸ್ದೆ. ನೋಡಿ ಫ್ರೆಂಡ್ಸ್, ಇಷ್ಟು ಬಟ್ಟೆ ಒಣಗಿಲ್ಲ. ನನ್ನ ಮಕ್ಕಳು ಮಳೆ ಬಂದ್ಬಿಡ್ತಂತೆ ಮೈಸೂರಲ್ಲಿ, ಅದಕ್ಕೋಸ್ಕರ ಎತ್ಕೊಬಂದ್ಬಿಟ್ಟಿದ್ದಾರೆ. ನಾವು ಹೊರಗಡೆ ಹೋಗಿದ್ವಲ್ಲ, ಆವಾಗ ಎತ್ಕೊಬಂದು ತಗೊಬಂದು ಹಾಕಿದ್ದಾರೆ. ಹೊರಗಡೆ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾಯಿದೆ, ಏನು ಅಂದ್ಕೋಬೇಡಿ. ಅಕ್ಕಪಕ್ಕ ಇರುವಾಗ ಮನೆಗಳು ಹಾಗೆ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಇಷ್ಟು ಬಟ್ಟೆನ ನಾಳೆ ಮತ್ತೆ ಬಿಸಿಲಿಗೆ ಹಾಕಿ ಒಣಗಿಸ್ಬಿಟ್ಟು ಮಡಚಿಡಬೇಕು. ರೂಮೆಲ್ಲ ನೋಡಿ ಈ ಥರ ಬೆರೆಸ್ಬೆಡ್ಡೆಲ್ಲ ಹಾಸಿ ನನ್ನ ಮಕ್ಕಳು ರೂಮ್ಗೆ ಎಲ್ಲ ನೀಟಾಗಿ ರೆಡಿ ಮಾಡಿದ್ದೀನಿ. ಇನ್ನು ನಮ್ಮ ರೂಮ್ದು ಕೂಡ ರೆಡಿ ಮಾಡಬೇಕು. ಇಲ್ಲಿದ್ದಿದ್ದು ಕೂಡ ಬಟ್ಟೆಗಳೆಲ್ಲನೂ ಮಡಚಿ ಎಲ್ಲ ನೀಟಾಗಿ ಇಟ್ಟಿದ್ದೀನಿ. ಮನೆಯೆಲ್ಲ ಒಂದು ರೌಂಡ್ ಕಸನ ಹೊಡೆದೆ. ಈಗ ಇನ್ನೂ ಕೂಡ ಕೆಲಸ ಇದೆ. ನೋಡಿದ್ರಲ್ಲ ನಾನು ಹಬ್ಬಕ್ಕೆ ತಯಾರಿನ ಹೇಗೆ ಮಾಡ್ಕೋತಾ ಇದ್ದೀನಿ ಅಂತ. ನಾಳೆ ಹಬ್ಬ ಇರೋದ್ರಿಂದ ನಾವು ತಯಾರಿ ಹೇಗೆಲ್ಲ ಮಾಡ್ಕೋತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಲ್ಲ ನೀವು.
ಈಗ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡೋ ಟೈಮ್ ಬಂದೇ ಬಿಡುತ್ತೆ. ಯಾಕೆ ಅಂತ ಹೇಳಿದ್ರೆ ಕೆಲಸ ಇನ್ನೂ ಇದೆ. ಹೊರಗಡೆ ಹಿಂದೆ ಬಾಗಿಲು ಮುಂದೆ ಬಾಗಿಲು ಎಲ್ಲನೂ ಕೂಡ ಈಗಲೇ ತೊಳೆದುಬಿಟ್ಟು ಮಲ್ಕೊಂಡ್ರೆ ನಾಳೆಗೆ ಎದ್ದು ಬೇಗ ವಾರ ಪೂಜೆ ಮಾಡ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ. ನವೀನು ಕೂಡ ಒಂದು ನಿಮಿಷ ಫೋನ್ ಬರ್ತಾ ಇದೆ, ನವೀನ್ ಫೋನ್ ಬರ್ತಾಯಿತ್ತು, ಅದಕ್ಕೋಸ್ಕರ ಹೋಗಿ ನೋಡಿದೆ. ಹಾಗೆ ಗೊತ್ತೇ ಇದೆಯಲ್ಲ, ಬೆಳಗ್ಗೆಗೆ ಬೇಗ ಎದ್ದು ಪೂಜೆ ಮಾಡ್ಕೋಬೇಕು. ನವೀನು ಕೂಡ ಡ್ಯೂಟಿಗೆ ಹೋಗ್ಬೇಕಂತೆ. ಇನ್ನು ಮಕ್ಕಳೆಲ್ಲ ಇಬ್ಬರು ಕೂಡ ಸ್ಕೂಲ್ಗೆ ಹೋಗ್ತಾರೆ. ನಾಳೆ ನಾನು ಒಬ್ಬಳೇ, ಯಾರೂ ಇರಲ್ಲ, ನಾನೊಬ್ಬಳೇ ಹಬ್ಬನ ಸೆಲೆಬ್ರೇಷನ್ ಮಾಡಬೇಕು. ಎಲ್ಲ ಸಂಜೆ ಬರ್ತಾರೆ, ಏನೂ ಮಾಡೋಕ್ಕಾಗಲ್ಲ. ನವೀನ್ ಕೂಡ ನಿನ್ನೆನೂ ಕೂಡ ಡ್ಯೂಟಿಗೆ ಹೋಗಿರಲಿಲ್ಲ, ಅದಕ್ಕೋಸ್ಕರ ಮೊನ್ನೆನೂ ಶುಕ್ರವಾರನೂ ಕೂಡ ಡ್ಯೂಟಿಗೆ ಹೋಗಿರಲಿಲ್ಲ. ಅದಕ್ಕೋಸ್ಕರ ನಾಳೆ ಹೋಗ್ಬಿಟ್ಟು ಬರ್ತೀನಿ, ಮತ್ತು ಮಂಗಳವಾರ ಬುಧವಾರ 2 ದಿನವೂ ಕೂಡ ಡ್ಯೂಟಿಗೆ ಹೋಗೋಕ್ಕಾಗಲ್ಲ ಅಂತ ಹೇಳಿದ್ರು. ಸರಿ ಆಯಿತು, ನಾನು ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿದೆ. ಹೀಗೆ ಹೇಗನ್ನಿಸ್ತು ನಾನು ಬೆಳಗ್ಗೆಯಿಂದ ಕೆಲಸ ಎಲ್ಲ ಮಾಡಿದ್ದು, ನನ್ನ ಹಬ್ಬದ ತಯಾರಿ ಮಾಡ್ಕೊಂಡಿದ್ದು ನಿಮಗೆಲ್ಲ ಹೇಗನ್ನಿಸ್ತು, ಹೇಗಿತ್ತು ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ನಾನು ಬಿಡೋವಂಥ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ರೀಚ್ ಆಗುತ್ತೆ ಅಂತ ಹೇಳ್ತಾ, ನೀವು ನನಗೆ ಸಪೋರ್ಟನ್ನು ನೀಡಿ ಪ್ಲೀಸ್. ನಮ್ಮ ಈ ಕೆಲಸದ ನಡುವೆನೂ ಕೂಡ ಹೊರಗಡೆ ಸುತ್ತಾಡೋದು, ಹೋಗೋದು ಬರೋದು, ಮನೆ ಕೆಲಸ ಎಲ್ಲ ಮಾಡ್ತಾ ಈ ಕೆಲಸದ ನಡುವೆನೂ ಕೂಡ ನಾವು ಫ್ರೀ ಮಾಡಿಕೊಂಡು ನಿಮಗೋಸ್ಕರ, ನಿಮ್ಮ ಖುಷಿಗೋಸ್ಕರ ನಾವು ವೀಡಿಯೋ ಮಾಡ್ತೀವಿ. ನಿಮ್ಮ ಒಂದು ಲೈಕ್ ಮತ್ತು ನಿಮ್ಮ ಕಮೆಂಟ್, ನೀವು ನೋಡೋ ಒಂದು ವಿಡಿಯೋ ನಮಗೆ ತುಂಬ ಅಂದರೆ ತುಂಬಾ ಮುಖ್ಯ. ಅದಕ್ಕೋಸ್ಕರ ನಾನು ಹಂಬಲ್ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ. ನಿಮ್ಮ ಮನೆ ಮಗಳು ಅಂತ ಅಂದ್ಕೊಳ್ಳಿ, ನಿಮ್ಮ ಅಕ್ಕ ತಂಗಿ ಅಂತಲೂ ಅಂದ್ಕೊಳ್ಳಿ, ಹಂಬಲ್ ರಿಕ್ವೆಸ್ಟ್ ಮಾಡಿ ನಾನು ಕೇಳ್ಕೊತಾ ಇದ್ದೀನಿ. ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ನನ್ನ ವೀಡಿಯೋಗೆ ಒಳ್ಳೆ ವ್ಯೂಸ್ನ ಕೊಡಿ, ವ್ಯೂಸ್ನ ಕೊಡಿ ಅಂತಲೂ ಕೂಡ ಕೇಳ್ಕೊತಾ ಇದ್ದೀನಿ. ನಾನು ವೀಡಿಯೋಗೆ ಯಾವುದೇ ಥರ ಜಾಸ್ತಿ ವ್ಯೂಸ್ ಬರ್ತಾ ಇಲ್ಲ, ನಾನು ವೀಡಿಯೋ ಕಂಟಿನ್ಯೂಸಾಗಿ ಮಾಡ್ತಾನೇ ಇದ್ದೀನಿ, ಹಾಗಾಗಿ ಯಾವುದೇ ವ್ಯೂಸ್ ಕೂಡ ಬರ್ತಾ ಇಲ್ಲ. ಹಾಗಾಗಿ ಇನ್ನೂ ಮುಂದೆ ಚಂದ ಚಂದ ವೀಡಿಯೋಗಳನ್ನ ಬಿಡ್ತೀನಿ. ನಿಮಗೆ ಯಾವ ಥರ ವೀಡಿಯೋ ಬೇಕು ಅಂತ ಕೇಳಿದ್ರು ಕೂಡ ನನ್ನ ಕೈಲಾದಷ್ಟು ನಾನು ಪ್ರಯತ್ನನ ಕೂಡ ಪಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನಿಗೆ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಟೈಮು 8 ಗಂಟೆ ಹತ್ತತ್ರ ಆಗ್ತಾಯಿದೆ. ಈಗ ಎಲ್ರಿಗೂ, ಮಕ್ಕಳಿಗೆ, ಗಂಡಂಗೆ ಎಲ್ರಿಗೂ ಕೂಡ ಊಟಕ್ಕೆ ಹಾಕಿ ಅಡುಗೆ ಮನೆಯೂ ಕೂಡ ಕ್ಲೀನ್ ಮಾಡೋವಂಥ ಮಾಡಿ ಇಟ್ಬಿಟ್ಟು ಮಲ್ಕೊಳ್ಳೋ ಅಂಥದ್ದು. ಅದಕ್ಕೋಸ್ಕರ ಸಾಕು, ಇನ್ನೂ ತುಂಬಾ ಟೈಮ್ ಆಗಿಬಿಡುತ್ತೆ ನನಗೆ ವೀಡಿಯೋ ಮಾಡಿಕೊಂಡು ಕೆಲಸ ಎಲ್ಲ ಮಾಡೋಕ್ಕಾಗಲ್ಲ. ಆಲ್ರೆಡಿ ಟೈಮ್ ಆಗೋಗಿದೆ. ನಾವಿನ್ನೂ ಕೂಡ ಬೇಗ ಮಲ್ಕೋ, ಬೇಗ ಹೇಳ್ಬೋದು ಅಂತ ಹೇಳಿದ್ರು. ಹೊರಗಡೆ ಹೋಗಿದ್ದಾರೆ ಅವರು, ಸರಿ ಅಂತ ಹೇಳಿದೆ. ಹಾಗಾಗಿ ನಿಮಗೆಲ್ರಿಗೂ ಕೂಡ ಮತ್ತೆ ನಾನು ನಮ್ಮ ಊರಿನ ಹಬ್ಬದ ಜೊತೆ ಸಿಗ್ತೀನಿ ಅಂತ ಹೇಳ್ತಾ, ನಮ್ಮ ಏರಿಯಾದಲ್ಲಿ ಹೇಗೆಲ್ಲ ಹಬ್ಬ ಮಾಡ್ತಾರೆ ಅಂತ ನಾನು ನಿಮ್ಮ ಜೊತೆನೂ ಶೇರ್ ಮಾಡ್ಕೋತೀನಿ ಖಂಡಿತವಾಗ್ಲೂ ಕೂಡ ಅಂತ ಹೇಳ್ತಾ ಈ ವಿಡಿಯೋಗೆ ಹೇಳ್ತಾ ಇದ್ದೀನಿ. Tata, bye bye, good night ಎಲ್ರಿಗೂ. Take care, love you all.